ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳು ಈಗ ನಡೆಯುತ್ತವೆ, ಆಗ ನಡೆಯುತ್ತವೆ ಅಂತ ಕಾಯ್ತಾಲೇ ಇದ್ದಾರೆ. ಆದ್ರೆ ಇದುವರೆಗೂ ಚುನಾವಣೆಗಳಿಗೆ ಮಾತ್ರ ದಿನಾಂಕ ನಿಗದಿಯಾಗಿಲ್ಲ. ಅಧಿಕಾರ ವಿಕೇಂದ್ರೀಕರಣದ ಮೂಲ ಆಶಯಕ್ಕೆ ರಾಜ್ಯ ಸರ್ಕಾರ ತಿಲಾಂಜಲಿ ಇಡೋದಕ್ಕೆ ಹೊರಟಿದ್ಯಾ? ಇದಕ್ಕೆ ಪೂರಕವಾಗುವಂತೆ ರಾಜ್ಯ ಸರ್ಕಾರ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆಯನ್ನ ಮುಂದೂಡಲು ಒಂದಲ್ಲ ಒಂದು ನೆಪವನ್ನ ಹುಡುಕ್ತಾ ಇದೆ. ಬಿಬಿಎಂಪಿ ಚುನಾವಣೆ ವಿಚಾರದಲ್ಲೂ ಇದೇ ರೀತಿಯ ವರಸೆ ತೋರಿಸಲಾಗ್ತಿದೆ. ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನಡೆಯದೆ 3 ವರ್ಷಗಳೇ ಕಳೆದು ಹೋಗಿವೆ. ಪಂಚಾಯತ್ ಚುನಾವಣೆಗಳಷ್ಟೇ ಅಲ್ಲ, ಮಹಾನಗರ ಪಾಲಿಕೆಗಳು ಸೇರಿದಂತೆ ನಾನಾ ಸ್ಥಳೀಯ ಸಂಸ್ಥೆಗಳಿಗೆ ಸಕಾಲದಲ್ಲಿ ಚುನಾವಣೆ ನಡೆಸಿಲ್ಲ. ರಾಜ್ಯದ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯಿತಿಗಳಿಗೆ 2021ರಲ್ಲಿ ಚುನಾವಣೆಯನ್ನು ನಡೆಸಬೇಕಿತ್ತು. ಆದರೆ ಅಂದಿನ ಬಿಜೆಪಿ ಸರ್ಕಾರ ಕ್ಷೇತ್ರ ಮರುವಿಂಗಡಣೆ ಸಂಬಂಧ ಸೀಮಾ ನಿರ್ಣಯ ಆಯೋಗವನ್ನು ರಚನೆ ಮಾಡಿತು. ಈ ಆಯೋಗದ ಮೂಲಕ ಅಧ್ಯಯನ, ವರದಿ ಸಿದ್ಧತೆ ಪ್ರಕ್ರಿಯೆಯಲ್ಲೇ ಕಾಲ ತಳ್ಳಲಾಯಿತು. ಚುನಾವಣಾ ಆಯೋಗ ಆಕ್ಷೇಪಿಸಿದ್ರೂ ಸರ್ಕಾರ ಮಾತ್ರ ತನ್ನ ನಿಲುವಿಗೆ ಅಂಟುಕೊಳ್ತು. ನಂತರದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಒಬಿಸಿ ಮೀಸಲು ಗುರುತಿಸುವ ಸಂಬಂಧ ಸಮಿತಿಯನ್ನು ರಚಿಸಲಾಯಿತು. ಸುಪ್ರೀಂ ಕೋರ್ಟ್ ಸೂಚನೆ ಅನುಸಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವುದು ಅನಿವಾರ್ಯವೂ ಆಗಿತ್ತು. ಅದರಂತೆ ಅಸ್ತಿತ್ವಕ್ಕೆ ಬಂದಿದ್ದ ನ್ಯಾಯಮೂರ್ತಿ ಭಕ್ತವತ್ಸಲ ಕಮಿಟಿ ವರದಿಯನ್ನು ಕೂಡ ನೀಡಿದೆ. ಆ ಬಳಿಕವೂ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ನಡೆಸುವ ದಿಶೆಯಲ್ಲಿ ರಾಜ್ಯ ಸರ್ಕಾರ ಸಕಾರಾತ್ಮಕ ಹೆಜ್ಜೆಯನ್ನ ಇರಿಸಿಲ್ಲ. ಇದು ಸ್ಥಳೀಯಾಡಳಿತಗಳಿಗೆ ಶಕ್ತಿ ತುಂಬುವ ವಿಷಯದಲ್ಲಿ ಸರ್ಕಾರದ ಪರಮ ನಿರ್ಲಕ್ಷ್ಯ ಧೋರಣೆಯನ್ನ ಎತ್ತಿ ತೋರಿಸುವಂತಿದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಹಿಂದಿನ ಬಿಜೆಪಿ ಸರ್ಕಾರ ಆಗಿರ್ಬೋದು, ಈಗಿನ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಎರಡೂ ಕೂಡ ನೆಪಗಳನ್ನ ಹೇಳ್ಕೊಂಡು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಯನ್ನ ಮುಂದೂಡ್ತಾಲೇ ಬಂದಿದ್ದಾವೆ. ಲೋಕಸಭೆ ಚುನಾವಣೆಗಿಂತ ಮುಂಚೆನೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯನ್ನ ನಡೆಸಬೇಕು ಅಂತ ನ್ಯಾಯಾಲಯ ಕೂಡ ಹೇಳಿತ್ತು. ಆದ್ರೆ ಇದೀಗ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನೆನೆಗುದಿಗೆ ಬಿದ್ದಿದೆ. ಹಾಗಾದ್ರೆ ಯಾವಾಗ ಚುನಾವಣೆ ನಡಿಬಹುದು, ಇದ್ರ ಬಗ್ಗೆ ಏನಿದೆ ಮಾಹಿತಿ?
ನಯನ, ಇದೇ ಪ್ರಶ್ನೆಯನ್ನ ರಾಜ್ಯದ ಜನತೆ ಕೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ, ಯಾವಾಗ ಚುನಾವಣೆಯನ್ನ ನಡೆಸ್ತೀರಿ ಅಂತೇಳಿ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯನ್ನ ಇನ್ನೇನು ವಿಧಾನಸಭೆ ಚುನಾವಣೆ ಬರುತ್ತೆ, ಅದಕ್ಕಿಂತ ಪೂರ್ವದಲ್ಲಿ ಚುನಾವಣೆ ನಡೆದ್ರೆ ಫಲಿತಾಂಶ ವ್ಯತಿರಿಕ್ತವಾಗಿ ಬಂದ್ರೆ ಮುಂಬರುವ ವಿಧಾನಸಭೆ ಚುನಾವಣೆಗೆ ನಮಗೆ ಪರಿಣಾಮ ಬೀರುತ್ತೆ ಅನ್ನೋ ಕಾರಣಕ್ಕೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಏನು ಕ್ಷೇತ್ರ ಪುನರ್ವಿಂಗಡಣೆ ಅಧಿಕಾರ ಇತ್ತು, ಆ ಅಧಿಕಾರವನ್ನ ರಾಜ್ಯ ಸರ್ಕಾರ ವಾಪಸ್ ಪಡೀತು. ರಾಜ್ಯ ಸರ್ಕಾರ ವಾಪಸ್ ಪಡೆದ್ಮೇಲೆ ಚುನಾವಣಾ ಆಯೋಗ ಹೈಕೋರ್ಟ್ ಮೊರೆ ಹೋಯ್ತು. ಇದನ್ನ ಪುನರ್ವಿಂಗಡಣೆ ಅಧಿಕಾರ ಮತ್ತೆ ಮೀಸಲಾತಿ ನಿಗದಿ ಅಧಿಕಾರವನ್ನ ರಾಜ್ಯ ಚುನಾವಣಾ ಆಯೋಗಕ್ಕೆ ಕೊಡಬೇಕು ಅಂತ ಹೇಳಿ. ಆದ್ರೆ ಇದನ್ನ ಪ್ರೊಲಾಂಗ್ ಮಾಡ್ತಾನೆ ಬಂದ್ರು. ವಿಧಾನಸಭೆ ಚುನಾವಣೆಗಿಂತ ಮುಂಚೆ ಯಾವ ಕಾರಣಕ್ಕೂ ಪಂಚಾಯತಿ ಚುನಾವಣೆಗಳನ್ನ ಮಾಡಬಾರದು ಅಂತ ಒಂದು ಬಿಜೆಪಿ ಸರ್ಕಾರದ ಉದ್ದೇಶ ಇತ್ತು. ಅದ್ರಲ್ಲಿ ಯಶಸ್ವಿನೂ ಆಯ್ತು, ವಿಧಾನಸಭೆ ಚುನಾವಣೆನೂ ಮುಗೀತು. ಚುನಾವಣೆ ಆಗೋವರೆಗೂ ಸಹ, ವಿಧಾನಸಭೆ ಚುನಾವಣೆ ಆಗೋವರೆಗೂ ಸಹ ಪಂಚಾಯತಿ ಚುನಾವಣೆಗೆ ಅವಕಾಶವನ್ನ ಮಾಡಿಕೊಳ್ಳಿಲ್ಲ ಬಿಜೆಪಿ ಸರ್ಕಾರ. ನಂತರ ಬಂದಂತ ಕಾಂಗ್ರೆಸ್ ಸರ್ಕಾರ ಆ ಹೈಕೋರ್ಟ್ ನಲ್ಲಿ ನ್ಯಾಯಾಲಯದ ಮುಂದೆ ಹೋಗಿ ಪ್ರತಿನಿಧಿಸಿದೆ. ಈ ಕೇಸ್ನಲ್ಲಿ ರಾಜ್ಯ ಚುನಾವಣಾ ಆಯೋಗ ಮತ್ತೆ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಕೇಸ್ ಏನಿತ್ತು ಆ ಕೇಸಲ್ಲಿ ಪ್ರತಿನಿಧಿಸಿದೆ. ಕಳೆದ ಡಿಸೆಂಬರ್ ನಲ್ಲಿ, ಬಹಳ ದಿನ ತಿಂಗಳುಗಳಾಗಿಲ್ಲ, ಡಿಸೆಂಬರ್ ನಲ್ಲಿ ಒಂದು ಮುಚ್ಚಳಿಕೆಯನ್ನ ಕೊಟ್ಟಿದೆ. ಮುಚ್ಚಳಿಕೆ ಅಂತಂದ್ರೆ ಅಲ್ಲಿ ರಾಜ್ಯ ಚುನಾವಣಾ ಆಯೋಗದ ಪ್ರತಿನಿಧಿಗಳು ಏನ್ ಹೇಳಿದ್ರು ಅಂತಂದ್ರೆ, ನಾವು ಇನ್ನು ಕೆಲವೇ ದಿನಗಳಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಕಾರ್ಯವನ್ನ ಮುಗಿಸ್ತೇವೆ, ಕೊಡಗು ಒಂದನ್ನ ಹೊರತುಪಡಿಸಿ ಕ್ಷೇತ್ರ ಪುನರ್ವಿಂಗಡಣೆ ಆಗಿದ್ದನ್ನ ನಾವು ಪ್ರಕಟಿಸ್ತೇವೆ, ಅದಾಗಿ 10 ದಿನದಲ್ಲಿ ಕ್ಷೇತ್ರಗಳ ಮೀಸಲಾತಿಯನ್ನು ಸಹ ಪ್ರಕಟಿಸ್ತೇವೆ ಅಂತ ಹೇಳಿ ಅವರು ಏನು ಮೌಖಿಕವಾಗಿ ಹೇಳಿದಂತ ಮಾತುಗಳಿದೆ ಅದನ್ನ ನ್ಯಾಯಾಲಯವು ಅದನ್ನ ಮುಚ್ಚಳಿಕೆ ಅಂದ್ರೆ ಅಫಿಡವಿಟ್ ಅಂತ ಕನ್ಸಿಡರ್ ಮಾಡ್ತು. ಮತ್ತು ಇವರು ಅಧಿಕಾರಸ್ಥರು, ಅದಕ್ಕೆ ಜವಾಬ್ದಾರಿ ಹೊಂದಿರೋರು, ಇವರ ಮಾತನ್ನ ನಾವು ನಂಬಬೇಕು ಅಂತ ಹೇಳಿ ರಾಜ್ಯ ಚುನಾವಣಾ ಆಯೋಗದ ಪರವಾಗಿ ಇರ್ತಕ್ಕಂಥ ವಕೀಲರಿಗೂ ಸಹ ಅಲ್ಲಿ ನ್ಯಾಯಮೂರ್ತಿಗಳು ಹೇಳಿದ್ರು, ಸರ್ಕಾರವೇ ಆ ಮಾತು ಹೇಳ್ತಾ ಇದೆ, ನಾವು ನಂಬೋಣ ಅಂತ ಹೇಳಿ. ಅಂದ್ರೆ ಡಿಸೆಂಬರ್ ನಲ್ಲಿ ಏನು ರಾಜ್ಯ ಸರ್ಕಾರ ಭರವಸೆಯನ್ನು ಕೊಟ್ಟಿತ್ತು, ಆ ಭರವಸೆಯ ಪ್ರಕಾರ ಸರಿಸುಮಾರು ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿಬೇಕಾಗಿತ್ತು. ಆದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಕೈ ಹಾಕ್ಲಿಲ್ಲ. ಯಾಕೆ ಅಂದ್ರೆ ಅದರ ಮುಂದಿನ ದಿನಗಳಲ್ಲಿ ಲೋಕಸಭೆ ಚುನಾವಣೆ ಇತ್ತು, ಸ್ಥಳೀಯ ಸಂಸ್ಥೆ ಚುನಾವಣೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆದ್ರೆ ಮತ್ತೆ ಫಲಿತಾಂಶ ಏನಾದ್ರೂ ವ್ಯತಿರಿಕ್ತವಾಗಿ ಬಂದ್ರೆ ಲೋಕಸಭೆ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಹೇಗೆ ಬಿಜೆಪಿ ಸರ್ಕಾರ ಇದ್ದಾಗ ವಿಧಾನಸಭೆ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಅಂತೇಳಿ ಚುನಾವಣೆಯನ್ನ ಮಾಡ್ಲಿಲ್ವೋ, ಅದೇ ರೀತಿ ಕಾಂಗ್ರೆಸ್ ಸರ್ಕಾರವೂ ಸಹ ಲೋಕಸಭೆ ಚುನಾವಣೆ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತೇಳಿ ಮುಂದೂಡುವ ತಂತ್ರವನ್ನೇ ಮಾಡ್ತು. ಮತ್ತು ಸಹ ಚುನಾವಣೆ ನಡೀಲಿಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿಗಳ ಎದುರಿಗೆ, ಹೈಕೋರ್ಟ್ ಪೀಠದ ಎದುರಿಗೆ ಆಡಿದಂತ ಮಾತುಗಳಿಗೆ ತಕ್ಕನಾಗಿ ರಾಜ್ಯ ಸರ್ಕಾರ ನಡ್ಕೊಳ್ಳಿಲ್ಲ. ಸರಿಸುಮಾರು 2 ವರ್ಷದಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಜನಪ್ರತಿನಿಧಿಗಳಿಲ್ಲ, ಕೇವಲ ಅಧಿಕಾರಿಗಳೇ ಆಡಳಿತ ನಿರ್ವಹಣೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆ ಏನು ನಾವು ಪಂಚಾಯತ್ ರಾಜ್ ಕಾನೂನು ಬಂತು, ಮತ್ತೆ ಹಳ್ಳಿಗಳಿಗೆ ಆಡಳಿತವನ್ನು ತೆಗೆದುಕೊಂಡು ಹೋಗ್ಬೇಕು, ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು ಅಂತಕ್ಕಂಥ ಇದು ಕಾಂಗ್ರೆಸ್ ಸರ್ಕಾರದ ಆಶಯ. ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೇನೆ ಇಡೀ ದೇಶಾದ್ಯಂತ ವಿಕೇಂದ್ರೀಕರಣ ಆಗ್ಬೇಕು ಅಂತ ಹೇಳಿ ರಾಜೀವ್ ಗಾಂಧಿ ಅವರು ಇದ್ದಾಗ ಮಾಡಿತ್ತು. ಅದಕ್ಕಿಂತ ಹಿಂದೆ ಬಿಡಿ ಜನತಾದಳ ಸರ್ಕಾರ ಇದ್ದಾಗ ನಜೀರ್ ಸಾಬ್ರು ತಂದ್ರು. ಆಮೇಲೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಘೋರ್ಪಡೆ ಅವರು 2 ಟೈರ್ ಸಿಸ್ಟಮ್ ಇದ್ದಿದ್ದನ್ನ 3 ಟೈರ್ ಸಿಸ್ಟಮ್ ಆಗಿ ಮಾಡಿದ್ರು. ಆದ್ರೆ ಚುನಾವಣೆಯನ್ನ ಮಾಡ್ಲಿಕ್ಕೆ ಮಾತ್ರ ಮುಂದಾಗ್ಲಿಲ್ಲ. ಕಳೆದ 2 ವರ್ಷದಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಗಳಲ್ಲಿ ಜನಪ್ರತಿನಿಧಿಗಳಿಲ್ಲ. ಅಲ್ಲಿ ಏನ್ ನಡೀತಾ ಇದೆ, ಹೇಗಾಗ್ತಾ ಇದೆ ಅನ್ನೋದು ಅಧಿಕಾರಿಗಳೇ ಅವರ ಮರ್ಜಿಯಲ್ಲೇ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ತಪ್ಪು ಮಾಡ್ತಿದ್ದಾರೆ, ಅವ್ರ ಅಧಿಕಾರ ನಿರ್ವಹಣೆ ಸರಿ ಮಾಡ್ತಾ ಇಲ್ಲ ಅಂತ ಅರ್ಥ ಅಲ್ಲ. ಆದ್ರೆ ನಿಜವಾದ ವಿಕೇಂದ್ರೀಕರಣದ ಆಶಯ ಏನಿತ್ತು, ಹಳ್ಳಿಗಳಿಗೆ ಆಡಳಿತವನ್ನ ತಲುಪಿಸ್ಬೇಕು ಅಂತ ಆಶಯ ಏನಿತ್ತು, ಆ ಆಶಯಕ್ಕೆ ವ್ಯತಿರಿಕ್ತವಾಗಿ ಬಿಜೆಪಿ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರ ಎರಡೂ ನಡ್ಕೊಂಡಿದ್ದಾವೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಹುಶಃ ಈಗ ಲೋಕಸಭೆ ಚುನಾವಣೆ ಮುಗಿದಿದೆ, ಇನ್ನ ಎಚ್ಚೆತ್ತುಕೊಳ್ಬೋದು. ಸದ್ಯಕ್ಕೆ ದೊಡ್ಡ ಚುನಾವಣೆಗಳು ಯಾವುದು ಸಹ ಕಾಂಗ್ರೆಸ್ ಈಗಿರ್ತಕ್ಕಂಥ ಸರ್ಕಾರದ ಎದುರಿಗೆ ಇಲ್ಲ. ಈಗಿರ್ತಕ್ಕಂಥ ಚುನಾವಣೆಗಳೇ ಸ್ಥಳೀಯ ಪಂಚಾಯತ್ ರಾಜ್ ಚುನಾವಣೆ ಮತ್ತು ನಗರ ಸ್ಥಳೀಯ ಸಂಸ್ಥೆ ಚುನಾವಣೆ. ಆ ನಿಟ್ಟಿನಲ್ಲಿ ಗಂಭೀರವಾಗಿ ಯೋಚನೆ ಮಾಡ್ಬೋದು ಅಂತ ಅನ್ಸುತ್ತೆ. ಬಹುಶಃ ರಾಜ್ಯ ಸರ್ಕಾರ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆ ಪ್ರಕ್ರಿಯೆ ಮುಗಿಯೋದನ್ನ ಕಾಯ್ತಾ ಇದೆ. ಬಹುಶಃ ಇದು ಸತ್ಯವೇ ಆಗಿದ್ರೆ, ರಾಜ್ಯ ಸರ್ಕಾರ ಹೀಗೆ ಇದೇ ರೀತಿಯೇ ಯೋಚನೆ ಮಾಡಿದ್ರೆ ಚುನಾವಣಾ ಫಲಿತಾಂಶ ಏನು ಜೂನ್ ತಿಂಗಳಲ್ಲಿ ಬರುತ್ತೆ. ಜೂನ್ ತಿಂಗಳ ಆದ್ಮೇಲೆ ಮತ್ತೆ ಒಂದು 2-3 ತಿಂಗಳಲ್ಲಿ ಪಂಚಾಯತ್ ರಾಜ್ ಚುನಾವಣೆ ಪ್ರಕ್ರಿಯೆಯು ಸಹ ನಡಿಬೋದು. ಆದ್ರೆ ಅಲ್ಲಿ ಇನ್ನೊಂದು ಕಾರಣವನ್ನ ರಾಜ್ಯ ಸರ್ಕಾರ ಮುಂದಿಡುವ ಸಾಧ್ಯತೆಯನ್ನ ಅಲ್ಲಗಳೆಯುವ ಹಾಗೆ ಇಲ್ಲ. ಮಳೆಗಾಲ ಶುರುವಾಗುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ಏನಾದ್ರೂ ಮುಂದೂಡ್ತಕ್ಕಂಥ ಯೋಚನೆ ಮಾಡಿದ್ರೆ ಅಲ್ಲಿಗೆ ಸರಿಸುಮಾರು 2.5-3 ವರ್ಷಗಳ ಕಾಲ ಸ್ಥಳೀಯ ಸಂಸ್ಥೆಗಳಲ್ಲಿ ಪಂಚಾಯತ್ ರಾಜ್ ಆಡಳಿತಕ್ಕೆ ಮತ್ತು ವಿಕೇಂದ್ರೀಕರಣದ ಏನು ತತ್ವ ಇತ್ತು, ಆಶಯ ಇತ್ತು, ಆ ಆಶಯಕ್ಕೆ ತದ್ವಿರುದ್ಧವಾಗಿ ನಡೆಸ್ಕೊಂಡಾಗೆ ಆಗುತ್ತೆ. ನಯನ.
ಓಕೆ, ಇನ್ನು shivamogga ಮಹಾನಗರ ಪಾಲಿಕೆಯಲ್ಲೂ ಕೂಡ ಚುನಾವಣೆ ನಡೆದಿಲ್ಲ. ಈ ಮಹಾನಗರ ಪಾಲಿಕೆಗೆ ಯಾವಾಗ ಚುನಾವಣೆ ನಡೆಸಬಹುದು, ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ನಯನ, shivamogga ಮಹಾನಗರ ಪಾಲಿಕೆ ಮಾತ್ರ ಅಲ್ಲ, ಸರಿಸುಮಾರು ಒಂದು 4-5 ಮಹಾನಗರ ಪಾಲಿಕೆಗಳಲ್ಲಿ ಆಡಳಿತಾವಧಿ ಅಂತ್ಯ ಆಗಿದೆ. ಹಾಗಾಗಿ ಈ ಚುನಾವಣೆಗಳು ಸಹ ನಡಿಬೇಕಾಗತ್ತೆ. ಈ ಚುನಾವಣೆಗಳನ್ನ ರಾಜ್ಯ ಸರ್ಕಾರ ಮಾಡ್ಬೇಕಾಗತ್ತೆ. ಹೀಗೆ ಇದು ಸಹ ಒಂದು ವಿಕೇಂದ್ರೀಕರಣದ ಒಂದು ನಗರಾಡಳಿತದ ಒಂದು ವಿಶೇಷವಾದಂತ ಒಂದು ಪ್ರಕ್ರಿಯೆ ಇದು. ಇಲ್ಲೂ ಸಹ ಪ್ರತಿನಿಧಿಗಳಿಲ್ಲ ಅಂತಂದ್ರೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆಡಳಿತ ಮಾಡೋದು ಕಷ್ಟ ಆಗುತ್ತೆ. ಮತ್ತು ನಗರ ಸ್ಥಳೀಯ ಸಂಸ್ಥೆಗಳು ಅಂತಂದ್ರೆ ಈ ಬಹಳಷ್ಟು ಕಡೆ ಪಾಲಿಕೆ ಮಾತ್ರ ಅಲ್ಲ, ಪುರಸಭೆಗಳು, ಪಟ್ಟಣ ಪಂಚಾಯತಿಗಳು ಇವುಗಳು ಸಹ ಅಧಿಕಾರಾವಧಿ ಮುಗಿದಿದೆ, ಅಲ್ಲೂ ಸಹ ಚುನಾವಣೆ ನಡಿಬೇಕಾಗತ್ತೆ. ಆದ್ರೆ ರಾಜ್ಯ ಸರ್ಕಾರ ಯಾವುದಕ್ಕೆ ಮೊದಲ ಆದ್ಯತೆ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಬರೀ ಮಹಾನಗರ ಪಾಲಿಕೆ ಮಾತ್ರ ಅಲ್ಲ, ಬೆಂಗಳೂರಿನ ಬೃಹತ್ BBMP, ಬೆಂಗಳೂರಿನ ಬೃಹತ್ ಮಹಾನಗರ ಪಾಲಿಕೆ ಏನಿದೆ ಅಲ್ಲಿಯೂ ಸಹ ಚುನಾವಣೆ ನಡೆದಿಲ್ಲ, ಅಲ್ಲಿಯೂ ಸಹ ಚುನಾವಣೆ ಆಗ್ಬೇಕಾಗಿದೆ. ಅಲ್ಲಿ ಕ್ಷೇತ್ರ ವಿಂಗಡಣೆಯನ್ನ ಮಾಡಿದ್ವಿ, ಈಗಲೇ 100 ಕ್ಷೇತ್ರಗಳಿತ್ತು BBMP ನಲ್ಲಿ, ಆ ಕ್ಷೇತ್ರ ವಿಂಗಡಣೆ ಮಾಡಿದೀವಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಅಲ್ಲಿ ಕ್ಷೇತ್ರಗಳನ್ನ ಹೆಚ್ಚುವರಿ ಆಗಿದೆ ಕ್ಷೇತ್ರಗಳಲ್ಲಿ. ಇನ್ನು ಪಾಲಿಕೆಯಲ್ಲಿ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲೂ ಸಹ ಕ್ಷೇತ್ರ ಪುನರ್ವಿಂಗಡಣೆ ಮಾಡಿದೆ, ಅಲ್ಲೂ ಸಹ ಕ್ಷೇತ್ರಗಳ ಸಂಖ್ಯೆ ಹೆಚ್ಚಾಗಿದೆ, ಜನಸಂಖ್ಯೆ ಹೆಚ್ಚಾಗಿರೋ ಕಾರಣಕ್ಕೆ. ರಾಜ್ಯ ಸರ್ಕಾರ ಈಗ ಯಾವುದಕ್ಕೆ ಆದ್ಯತೆಯನ್ನ ಕೊಡುತ್ತೆ ನೋಡ್ಬೇಕಾಗಿದೆ. ಮೊದಲು ಪಂಚಾಯತ್ ರಾಜ್ ಚುನಾವಣೆಗಳನ್ನ ಮಾಡುತ್ತೋ, ಅಂದ್ರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನ ಮಾಡುತ್ತೋ, ಅಥವಾ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮಾಡುತ್ತೋ, ಯಾವುದಕ್ಕೆ ಆದ್ಯತೆಯನ್ನು ಕೊಡುತ್ತೆ ಅಂತ ನೋಡ್ಬೇಕಾಗಿದೆ. ಇದ್ರ ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆಯು ಸಹ ಪೆಂಡಿಂಗ್ ಇದೆ. ಅದನ್ನು ಸಹ ಗ್ರಾಮ ಪಂಚಾಯತಿ ಚುನಾವಣೆಗಳು ಸಹ ಆ ಸಮಯಕ್ಕೆ ಬರುತ್ತೆ, ಅದನ್ನು ಮಾಡ್ಬೇಕಾಗಿದೆ. ಹಾಗಾಗಿ ಸರಿಸುಮಾರು ಇನ್ನೊಂದು ವರ್ಷಗಳ ಕಾಲ ಮತದಾರರು ಮತ್ತೆ ಮತಗಟ್ಟೆಗೆ ಹೋಗುವಂತ ಸಂದರ್ಭ ಬಂದೇ ಬರುತ್ತೆ ನಯನ.
ಓಕೆ, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಎಲ್ಲಾ ಸರ್ಕಾರಗಳು ಕೂಡ ನ್ಯಾಯಾಲಯ ಸೂಚನೆಯನ್ನ ಕೊಡ್ತಾ ಇದ್ರು ಕೂಡ ಚುನಾವಣೆ ಮಾಡೋದಕ್ಕೆ ರೆಡಿ ಇಲ್ಲ. 3 ವರ್ಷಗಳಿಂದ ಮುಂದಕ್ಕೆ ಹಾಕ್ತಾನೆ ಬರ್ತಾ ಇದ್ದಾವೆ. ಯಾಕೆ ಇಷ್ಟೊಂದು ಅಭಿವೃದ್ಧಿ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ಸರ್ಕಾರಗಳು ತೋರಿಸ್ತಾ ಇದ್ದಾವೆ? ಹಾಗಾದ್ರೆ ನ್ಯಾಯಾಲಯದ ಮಾತಿಗೆ ಬೆಲೆನೇ ಇಲ್ವಾ?
ಯಾವಾಗ ರಾಜ್ಯ ಸರ್ಕಾರ ಕ್ಷೇತ್ರ ಪುನರ್ವಿಂಗಡಣೆ ಅಧಿಕಾರವನ್ನ, ಮೀಸಲಾತಿ ಅಧಿಕಾರವನ್ನ ಒಂದು ಪ್ರತ್ಯೇಕ ಕಾಯ್ದೆಯ ಮೂಲಕ ತನ್ನ ಅಧಿಕಾರದ ವ್ಯಾಪ್ತಿಗೆ ತೆಗೆದುಕೊಂಡು ಬಂತು, ಆಗ್ಲೇ ರಾಜ್ಯ ಸರ್ಕಾರಗಳು ಈ ಚುನಾವಣೆಯನ್ನ ಒಂದು ರಾಜಕೀಯದ ದೃಷ್ಟಿಕೋನದಲ್ಲಿ ನೋಡಲಿಕ್ಕೆ ಶುರು ಮಾಡಿದ್ರು. ಆದ್ರಿಂದ ನೇರವಾಗಿ ನಷ್ಟವನ್ನು ಅನುಭವಿಸ್ತಾ ಇರೋದು ಗ್ರಾಮಾಂತರ ಪ್ರದೇಶದ ಜನತೆ. ಗ್ರಾಮಗಳಿಂದಲೇ ಆಡಳಿತ, ಗ್ರಾಮ ಪಂಚಾಯತಿಗಳಿಂದಲೇ ಆಡಳಿತ, ಗ್ರಾಮ ಸಭೆಗಳಲ್ಲಿ ಆಗುವಂತ ತೀರ್ಮಾನಗಳೇ ಊರ ಅಭಿವೃದ್ಧಿಗೆ ಮಾಡ್ತಕ್ಕಂಥ ಮಹತ್ವದ ತೀರ್ಮಾನಗಳು ಅಂತಕ್ಕಂಥ ಏನು ಅಧಿಕಾರ ವಿಕೇಂದ್ರೀಕರಣದ ಆಶಯ ಇದೆ, ಆ ಆಶಯಕ್ಕೆ ಪೆಟ್ಟನ್ನ ಕೊಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಇದನ್ನೇ ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೆ ಹೋಯ್ತು. ಇಲ್ಲಿ ನೋಡಿ, ಅದು ಇನ್ನ ಒಂದು ತಿಂಗಳಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಗುತ್ತೆ, ಅದಾಗಿ 10 ದಿನದಲ್ಲಿ ಮೀಸಲಾತಿ ಘೋಷಣೆ ಆಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳಿದಂತ ರಾಜ್ಯ ಸರ್ಕಾರ. ಆದ್ರೆ ಮುಚ್ಚಳಿಕೆ ಅಫಿಡವಿಟ್ ಅನ್ನ ಅವ್ರು ಏನು ಮೌಖಿಕವಾಗಿ ಹೇಳಿದಂತ ಮಾತು ಅದೇ ಅಫಿಡವಿಟ್ ಅಂತ ಹೇಳಿ ಕೋರ್ಟ್ ಹೇಳಿದ್ರು ಸಹ ಅದರ ಗಂಭೀರತೆಯನ್ನ ಸರ್ಕಾರ ಪರಿಗಣಿಸ್ತಾ ಇಲ್ವಾ ಅಂತ. ಆದ್ರೆ ಇಲ್ಲಿ ಬಿಜೆಪಿ ಸರ್ಕಾರ ಆಗ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ಈ ಎರಡೂ ಸರ್ಕಾರಗಳು ಸ್ಥಳೀಯ ಸಂಸ್ಥೆ ಚುನಾವಣೆ, ಪಂಚಾಯತ್ ರಾಜ್ ಚುನಾವಣೆಯನ್ನ ಮಾಡಕ್ ಹೊರಟಾಗ ಅವರೆದುರಿಗೆ ಇನ್ನೊಂದೇನೋ ಒಂದು ಬೇರೆ ಗುರಿ ಕಾಣುತ್ತೆ, ರಾಜಕೀಯದ ಒಂದು ಉದ್ದೇಶ ಕಾಣುತ್ತೆ. ಅವ್ರು ಬಿಜೆಪಿ ಅವರಿಗೆ ವಿಧಾನ ಪರಿಷತ್ ಚುನಾವಣೆ ಕಾಣುತ್ತೆ, ಕಾಂಗ್ರೆಸ್ನವರಿಗೆ ಲೋಕಸಭೆ ಚುನಾವಣೆ ಕಾಣುತ್ತೆ. ರಾಜಕೀಯವಾಗಿ ಆಗಬಹುದಾದ ಲಾಭವನ್ನ ನಷ್ಟವನ್ನ ಯೋಚನೆ ಮಾಡಿ ಗ್ರಾಮೀಣ ಪ್ರದೇಶದ ಜನರಿಗೆ ಬಿಜೆಪಿ ಸರ್ಕಾರ, ಈ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಮತ್ತು ಈಗ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾವೆ. ನಿಜವಾಗ್ಲೂ ಜನಪ್ರತಿನಿಧಿತ್ವವನ್ನ ಏನು ಕೊಡ್ಬೇಕಾಗಿತ್ತು ಅದನ್ನ ಮಾಡ್ತಾ ಇಲ್ಲ. ಮತ್ತೆ ಅವರಿಗೆ ಇನ್ನೊಂದು ಸಮಸ್ಯೆನೂ ಅಲ್ಲಿ ತಲೆದೋರುತ್ತೆ. ಏನು ಅಂದ್ರೆ, ಅಲ್ಲಿ ಟಿಕೆಟ್ ಹಂಚಿಕೆ ಬಂತು ಅಂತಂದ್ರೆ ಆ ಟಿಕೆಟ್ ಹಂಚಿಕೆಯನ್ನ ಯಾರಿಗೆ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅಂತಕ್ಕಂಥ ಚರ್ಚೆ ಇದೆಯಲ್ಲ, ಅದು ಅವರಿಗೆ ಮುಂಬರುವ ಚುನಾವಣೆಗೆ ಖಂಡಿತವಾಗ್ಲೂ ಪರಿಣಾಮ ಬೀರ್ತಾ ಇತ್ತು. ಅಂದ್ರೆ ಯಾರೋ ಒಬ್ಬನಿಗೆ ಟಿಕೆಟ್ ಘೋಷಣೆ ಮಾಡಿದಾಗ ಇನ್ನೊಬ್ಬ ಆಕಾಂಕ್ಷಿ ಇರ್ತಾನೆ, ಆತ ಆ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷವನ್ನು ಸೇರ್ತಾನೆ. ಇದು ಕೇವಲ ಕಾಂಗ್ರೆಸ್ ಸಮಸ್ಯೆ ಅಥವಾ ಸಮಸ್ಯೆ ಅಲ್ಲ, ಇದು ಬಿಜೆಪಿಗೂ ಸಮಸ್ಯೆನೆ. ಅಂತ ಸಂದರ್ಭದಲ್ಲಿ ಅವ್ರಿಗೆ ರಿಸ್ಕ್ ಯಾಕೆ ಅಂತೇಳಿ ರಾಜಕೀಯ ಲಾಭವನ್ನ ನೋಡಿದ್ರೆ ಹೊರತು ಗ್ರಾಮೀಣ ಪ್ರದೇಶದ ಜನರನ್ನ ಮತ್ತು ಅಧಿಕಾರ ವಿಕೇಂದ್ರೀಕರಣದ ಆಶಯವನ್ನ ಬಿಜೆಪಿ ಸರ್ಕಾರವೇ ಆಗ್ಲಿ ಕಾಂಗ್ರೆಸ್ ಸರ್ಕಾರವೇ ಆಗ್ಲಿ ನೋಡಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ನಯನ. ಆಗಬಹುದು, ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಸರ್ಕಾರ ಗಂಭೀರವಾಗಿ ಪರಿಗಣಿಸಿರೋ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿದ್ರೆ ಒಂದು ಚುನಾವಣೆ ಪ್ರಕ್ರಿಯೆ ಆದ್ರೂ ಶುರು ಆಗ್ಬಹುದು. ಆದ್ರೆ ಸರ್ಕಾರ ಮನಸ್ಸು ಮಾಡ್ಬೇಕಷ್ಟೇ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.